ಬಿಟ್ಟು ಕಾಮೆಂಟ್ ಹಾಕೋದನ್ನ ಬಿಟ್ಟು ಸ್ವಲ್ಪ ನ್ಯೂಸ್ ಚಾನೆಲ್ನ ಜಾಸ್ತಿ ನೋಡಿದ್ರೆ ಅವ್ರ ಆರೋಗ್ಯಕ್ಕೂ ಒಳ್ಳೇದು, ಜನರಲ್ ನಾಲೆಜ್ಗೂ ಒಳ್ಳೇದು ಅಂತ ಹೇಳಿ. ಎನಿವೆ, ನನ್ನ ಕಲೀಗ್ ದೀಪ್ತಿ ಮಾಹಿತಿಯನ್ನ ನೀಡ್ತಾ ಇದ್ರು. ದರ್ಶನ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರೆಸ್ಟ್ ಆಗ್ತಾರೆ. ಇದು ಹಳೇ ದೃಶ್ಯಗಳು. ಲೇಟೆಸ್ಟ್ ವಿಜುವಲ್ಸ್, ಲೈವ್ ಅಪ್ಡೇಟ್ ನಿರಂತರವಾಗಿ ನಾನ್ ಸ್ಟಾಪ್ ಕವರೇಜ್ನ ಭಾಗವಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ನೀವು ನೋಡ್ತಾ ಇದ್ದೀರಿ. ಕಾಮಾಕ್ಷಿ ಪಾಳ್ಯ ಇನ್ಸ್ಪೆಕ್ಟರ್ ನಾಗೇಶ್ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವರ ನಿವಾಸದ ಒಳಗಿದ್ದಾರೆ. ಅಲ್ಲಿಂದಲೇ ಅವರನ್ನ ಕರ್ಕೊಂಡ್ ಬರ್ತಾರೆ ಅರೆಸ್ಟ್ ಮಾಡಿಸಿ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಅರವಿಂದ್ ನೀಡ್ತಾ ಹೋಗ್ತಾರೆ. ಅರವಿಂದ, ಈಗ ಫ್ಲಾಟ್ ಒಳಗಿರೋ ಪೊಲೀಸರಿಗೆ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ಲಿಕ್ಕೆ ಹೆಚ್ಚಿಗೆ ಸಮಯ ಹಿಡಿಯೋದಿಲ್ಲ, ಅನ್ಲೆಸ್ ಯಾರು ಅರೆಸ್ಟ್ ಆಗ್ಬೇಕು ಅವರು ನಕರ ಮಾಡಿ ಕಾರಣ ಕೊಟ್ಟು ವಿಳಂಬ ಮಾಡದೆ ಹೋದ್ರೆ. ಸೊ ಆ ಪ್ರಕ್ರಿಯೆಗಳು ಹೇಗಿರುತ್ತೆ ವಿವರಿಸ್ತಾ ಹೋಗೋದಾದ್ರೆ.
ಎಸ್ ಸ್ಮಿತಾ, ಖಂಡಿತವಾಗ್ಲೂ ಕೂಡ ದರ್ಶನ್ ಅವರು ನಿನ್ನೆ ಮಡಿಕೇರಿಗೆ ಹೋಗಿದ್ರು, ಅವರ ಸ್ನೇಹಿತನ ಒಂದು ಫಾರ್ಮ್ ಹೌಸ್ಗೆ ಹೋಗಿದ್ರು ಅನ್ನುವಂತಹ ಮಾಹಿತಿ ಇತ್ತು. ಆ ಬಳಿಕ ಅವರು ತಮಿಳುನಾಡಿಗೆ ಹೋಗಿದ್ರು. ಟೋಲಲ್ಲಿ ಆ ದೃಶ್ಯಾವಳಿಗಳು ಕೂಡ CCTVಲಿ ಸೆರೆಯಾಗಿದ್ದು. ಆ ಬಳಿಕ ಅವರು ಬರುವಾಗ ನೈಸ್ ರಸ್ತೆ ಬಳಿ ಅವರ ಎರಡು ಕಾರ್ಗಳು, ಒಂದು ಫಾರ್ಚುನರ್ ಮತ್ತೊಂದು ರ್ಯಾಂಗ್ಲರ್ ಕಾರ್ ಏನಿದೆ, ಆ ಎರಡು ಕಾರ್ಗಳನ್ನ ಅಡ್ಡಗಟ್ಟಿ ಪೊಲೀಸರು ತಡೆ ಹಿಡಿತಾರೆ. ಆ ಒಂದು ಸಮಯದಲ್ಲಿ ದರ್ಶನ್ ಎರಡು ಕಾರ್ನಲ್ಲಿ ಇರೋದಿಲ್ಲ ಅನ್ನುವಂಥ ಮಾಹಿತಿ ಬರುತ್ತೆ. ಆದ್ರೆ ದರ್ಶನ್ ಅವರ ಆಪ್ತ ಫಾರ್ಚುನರ್ ಕಾರ್ನಲ್ಲಿ ಇರ್ತಾರೆ. ಆ ಒಂದು ಮಾಹಿತಿಯ ಮೇರೆಗೆ ಫಾರ್ಚುನರ್ ಕಾರನ್ನು ವಶಕ್ಕೆ ಪಡೆಯುವಂತ ಕೆಲಸ ಆಗುತ್ತೆ. ಆ ಬಳಿಕ ದರ್ಶನ್ ರ್ಯಾಂಗ್ಲರ್ ಕಾರ್ ಇದೇ ಹೊಸಕೆರೆಹಳ್ಳಿಯ ಅಪಾರ್ಟ್ಮೆಂಟ್ಗೆ ಬರುವಂತದ್ದು. ಈಗಾಗಲೇ ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ನಾವೀಗ ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿ ಅವರ ಅಪಾರ್ಟ್ಮೆಂಟ್ನ ಮುಂಭಾಗದಲ್ಲಿದ್ದೀವಿ. ಈಗಾಗಲೇ ದರ್ಶನ್ ಅವರು ಬೇರೆ ಮಾರ್ಗದಲ್ಲಿ, ಅಂದ್ರೆ ಪೊಲೀಸರ ದಿಕ್ಕನ್ನ ತಪ್ಪಿಸಿ ಅವರು ಈ ಒಂದು ಅಪಾರ್ಟ್ಮೆಂಟ್ಗೆ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇರುವಂತದ್ದು. ಮತ್ತೊಂದೆಡೆ ಕಾಮಾಕ್ಷಿ ಪಾಳ್ಯ ಠಾಣೆಯ ಇನ್ಸ್ಪೆಕ್ಟರ್ ನಾಗೇಶ್ ಅವರು ಹಾಗೆ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಸುಬ್ರಹ್ಮಣ್ಯ ಈಗಾಗಲೇ ಒಳಗಡೆ ತೆರಳಿರುವಂತದ್ದು. ಕೆಲವು ಅರೆಸ್ಟ್ ಪ್ರೊಸೀಜರ್ಗಳನ್ನುವಂಥದ್ದು ಇರುತ್ತೆ. ಆ ಅರೆಸ್ಟ್ ಪ್ರೊಸೀಜರ್ ಅನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಇಲ್ಲಿ ಕೂಡ ಭದ್ರತೆ ನಿಮಿತ್ತವಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತದ್ದು. ಈಗಾಗಲೇ ಪೊಲೀಸರು ಬರ್ತಾ ಇರುವಂತದ್ದು. ಇದರ ಜೊತೆಗೆ ದರ್ಶನ್ ಅವರಿಗೆ ಕೆಲವು ಆ ಒಂದು ಫಾರ್ಮಾಲಿಟೀಸ್ ಏನಿದೆ ಅದನ್ನ ತಲುಪಿಸಿ ಕೋರ್ಟ್ ಲೆಟರ್
ಕಂಡವ್ರು ಸೋಷಿಯಲ್ ಮೀಡಿಯಾ ಪೇಜ್ಗೆ ಹೋಗಿ ಬಿಟ್ಟು ಕಾಮೆಂಟ್ ಹಾಕೋದನ್ನ ಬಿಟ್ಟು ಸ್ವಲ್ಪ ನ್ಯೂಸ್ ಚಾನೆಲ್ನ ಜಾಸ್ತಿ ನೋಡಿದ್ರೆ ಅವ್ರ ಆರೋಗ್ಯಕ್ಕೂ ಒಳ್ಳೇದು, ಜನರಲ್ ನಾಲೆಜ್ಗೂ ಒಳ್ಳೇದು ಅಂತ ಹೇಳಿ. ಎನಿವೆ, ನನ್ನ ಕಲೀಗ್ ದೀಪ್ತಿ ಮಾಹಿತಿಯನ್ನ ನೀಡ್ತಾ ಇದ್ರು. ದರ್ಶನ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರೆಸ್ಟ್ ಆಗ್ತಾರೆ. ಇದು ಹಳೇ ದೃಶ್ಯಗಳು. ಲೇಟೆಸ್ಟ್ ವಿಜುವಲ್ಸ್, ಲೈವ್ ಅಪ್ಡೇಟ್ ನಿರಂತರವಾಗಿ ನಾನ್ ಸ್ಟಾಪ್ ಕವರೇಜ್ನ ಭಾಗವಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ನೀವು ನೋಡ್ತಾ ಇದ್ದೀರಿ. ಕಾಮಾಕ್ಷಿ ಪಾಳ್ಯ ಇನ್ಸ್ಪೆಕ್ಟರ್ ನಾಗೇಶ್ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವರ ನಿವಾಸದ ಒಳಗಿದ್ದಾರೆ. ಅಲ್ಲಿಂದಲೇ ಅವರನ್ನ ಕರ್ಕೊಂಡ್ ಬರ್ತಾರೆ ಅರೆಸ್ಟ್ ಮಾಡಿಸಿ.
ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಅರವಿಂದ್ ನೀಡ್ತಾ ಹೋಗ್ತಾರೆ. ಅರವಿಂದ, ಈಗ ಫ್ಲಾಟ್ ಒಳಗಿರೋ ಪೊಲೀಸರಿಗೆ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ಲಿಕ್ಕೆ ಹೆಚ್ಚಿಗೆ ಸಮಯ ಹಿಡಿಯೋದಿಲ್ಲ, ಅನ್ಲೆಸ್ ಯಾರು ಅರೆಸ್ಟ್ ಆಗ್ಬೇಕು ಅವರು ನಕರ ಮಾಡಿ ಕಾರಣ ಕೊಟ್ಟು ವಿಳಂಬ ಮಾಡದೆ ಹೋದ್ರೆ. ಸೊ ಆ ಪ್ರಕ್ರಿಯೆಗಳು ಹೇಗಿರುತ್ತೆ ವಿವರಿಸ್ತಾ ಹೋಗೋದಾದ್ರೆ.
ಎಸ್ ಸ್ಮಿತಾ, ಖಂಡಿತವಾಗ್ಲೂ ಕೂಡ ದರ್ಶನ್ ಅವರು ನಿನ್ನೆ ಮಡಿಕೇರಿಗೆ ಹೋಗಿದ್ರು, ಅವರ ಸ್ನೇಹಿತನ ಒಂದು ಫಾರ್ಮ್ ಹೌಸ್ಗೆ ಹೋಗಿದ್ರು ಅನ್ನುವಂತಹ ಮಾಹಿತಿ ಇತ್ತು. ಆ ಬಳಿಕ ಅವರು ತಮಿಳುನಾಡಿಗೆ ಹೋಗಿದ್ರು. ಟೋಲಲ್ಲಿ ಆ ದೃಶ್ಯಾವಳಿಗಳು ಕೂಡ CCTVಲಿ ಸೆರೆಯಾಗಿದ್ದು. ಆ ಬಳಿಕ ಅವರು ಬರುವಾಗ ನೈಸ್ ರಸ್ತೆ ಬಳಿ ಅವರ ಎರಡು ಕಾರ್ಗಳು, ಒಂದು ಫಾರ್ಚುನರ್ ಮತ್ತೊಂದು ರ್ಯಾಂಗ್ಲರ್ ಕಾರ್ ಏನಿದೆ, ಆ ಎರಡು ಕಾರ್ಗಳನ್ನ ಅಡ್ಡಗಟ್ಟಿ ಪೊಲೀಸರು ತಡೆ ಹಿಡಿತಾರೆ. ಆ ಒಂದು ಸಮಯದಲ್ಲಿ ದರ್ಶನ್ ಎರಡು ಕಾರ್ನಲ್ಲಿ ಇರೋದಿಲ್ಲ ಅನ್ನುವಂಥ ಮಾಹಿತಿ ಬರುತ್ತೆ. ಆದ್ರೆ ದರ್ಶನ್ ಅವರ ಆಪ್ತ ಫಾರ್ಚುನರ್ ಕಾರ್ನಲ್ಲಿ ಇರ್ತಾರೆ. ಆ ಒಂದು ಮಾಹಿತಿಯ ಮೇರೆಗೆ ಫಾರ್ಚುನರ್ ಕಾರನ್ನು ವಶಕ್ಕೆ ಪಡೆಯುವಂತ ಕೆಲಸ ಆಗುತ್ತೆ. ಆ ಬಳಿಕ ದರ್ಶನ್ ರ್ಯಾಂಗ್ಲರ್ ಕಾರ್ ಇದೇ ಹೊಸಕೆರೆಹಳ್ಳಿಯ ಅಪಾರ್ಟ್ಮೆಂಟ್ಗೆ ಬರುವಂತದ್ದು. ಈಗಾಗಲೇ ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ನಾವೀಗ ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿ ಅವರ ಅಪಾರ್ಟ್ಮೆಂಟ್ನ ಮುಂಭಾಗದಲ್ಲಿದ್ದೀವಿ. ಈಗಾಗಲೇ ದರ್ಶನ್ ಅವರು ಬೇರೆ ಮಾರ್ಗದಲ್ಲಿ, ಅಂದ್ರೆ ಪೊಲೀಸರ ದಿಕ್ಕನ್ನ ತಪ್ಪಿಸಿ ಅವರು ಈ ಒಂದು ಅಪಾರ್ಟ್ಮೆಂಟ್ಗೆ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇರುವಂತದ್ದು. ಮತ್ತೊಂದೆಡೆ ಕಾಮಾಕ್ಷಿ ಪಾಳ್ಯ ಠಾಣೆಯ ಇನ್ಸ್ಪೆಕ್ಟರ್ ನಾಗೇಶ್ ಅವರು ಹಾಗೆ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಸುಬ್ರಹ್ಮಣ್ಯ ಈಗಾಗಲೇ ಒಳಗಡೆ ತೆರಳಿರುವಂತದ್ದು. ಕೆಲವು ಅರೆಸ್ಟ್ ಪ್ರೊಸೀಜರ್ಗಳನ್ನುವಂಥದ್ದು ಇರುತ್ತೆ. ಆ ಅರೆಸ್ಟ್ ಪ್ರೊಸೀಜರ್ ಅನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಇಲ್ಲಿ ಕೂಡ ಭದ್ರತೆ ನಿಮಿತ್ತವಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತದ್ದು. ಈಗಾಗಲೇ ಪೊಲೀಸರು ಬರ್ತಾ ಇರುವಂತದ್ದು. ಇದರ ಜೊತೆಗೆ ದರ್ಶನ್ ಅವರಿಗೆ ಕೆಲವು ಆ ಒಂದು ಫಾರ್ಮಾಲಿಟೀಸ್ ಏನಿದೆ ಅದನ್ನ ತಲುಪಿಸಿ ಕೋರ್ಟ್ ಲೆಟರ್.
ಕಂಡವ್ರು ಸೋಷಿಯಲ್ ಮೀಡಿಯಾ ಪೇಜ್ಗೆ ಹೋಗಿ ಬಿಟ್ಟಿ ಕಾಮೆಂಟ್ ಹಾಕೋದನ್ನ ಬಿಟ್ಟು ಸ್ವಲ್ಪ ನ್ಯೂಸ್ ಚಾನೆಲ್ನ ಜಾಸ್ತಿ ನೋಡಿದ್ರೆ ಅವ್ರ ಆರೋಗ್ಯಕ್ಕೂ ಒಳ್ಳೇದು, ಜನರಲ್ ನಾಲೆಜ್ಗೂ ಒಳ್ಳೇದು ಅಂತ ಹೇಳಿ. ಎನಿವೆ, ನನ್ನ ಕಲೀಗ್ ದೀಪ್ತಿ ಮಾಹಿತಿಯನ್ನ ನೀಡ್ತಾ ಇದ್ರು. ದರ್ಶನ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರೆಸ್ಟ್ ಆಗ್ತಾರೆ. ಇದು ಹಳೆ ದೃಶ್ಯಗಳು. ಲೇಟೆಸ್ಟ್ ವಿಜುವಲ್ಸ್, ಲೈವ್ ಅಪ್ಡೇಟ್ ನಿರಂತರವಾಗಿ ನಾನ್ ಸ್ಟಾಪ್ ಕವರೇಜ್ನ ಭಾಗವಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ನೀವು ನೋಡ್ತಾ ಇದ್ದೀರಿ. ಕಾಮಾಕ್ಷಿ ಪಾಳ್ಯ ಇನ್ಸ್ಪೆಕ್ಟರ್ ನಾಗೇಶ್ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವರ ನಿವಾಸದ ಒಳಗಿದ್ದಾರೆ. ಅಲ್ಲಿಂದಲೇ ಅವರನ್ನ ಕರ್ಕೊಂಡ್ ಬರ್ತಾರೆ ಅರೆಸ್ಟ್ ಮಾಡಿಸಿ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಅರವಿಂದ್ ನೀಡ್ತಾ ಹೋಗ್ತಾರೆ. ಅರವಿಂದ, ಈಗ ಫ್ಲಾಟ್ ಒಳಗಿರೋ ಪೊಲೀಸರಿಗೆ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ಲಿಕ್ಕೆ ಹೆಚ್ಚಿಗೆ ಸಮಯ ಹಿಡಿಯೋದಿಲ್ಲ, ಅನ್ಲೆಸ್ ಯಾರು ಅರೆಸ್ಟ್ ಆಗ್ಬೇಕು ಅವರು ನಕರ ಮಾಡಿ ಕಾರಣ ಕೊಟ್ಟು ವಿಳಂಬ ಮಾಡದೆ ಹೋದ್ರೆ. ಸೊ ಆ ಪ್ರಕ್ರಿಯೆಗಳು ಹೇಗಿರುತ್ತೆ ವಿವರಿಸ್ತಾ ಹೋಗೋದಾದ್ರೆ.
ಎಸ್ ಸ್ಮಿತಾ, ಖಂಡಿತವಾಗ್ಲೂ ಕೂಡ ದರ್ಶನ್ ಅವರು ನಿನ್ನೆ ಮಡಿಕೇರಿಗೆ ಹೋಗಿದ್ರು, ಅವರ ಸ್ನೇಹಿತನ ಒಂದು ಫಾರ್ಮ್ ಹೌಸ್ಗೆ ಹೋಗಿದ್ರು ಅನ್ನುವಂತಹ ಮಾಹಿತಿ ಇತ್ತು. ಆ ಬಳಿಕ ಅವರು ತಮಿಳುನಾಡಿಗೆ ಹೋಗಿದ್ರು. ಟೋಲಲ್ಲಿ ಆ ದೃಶ್ಯಾವಳಿಗಳು ಕೂಡ CCTVಲಿ ಸೆರೆಯಾಗಿದ್ದು. ಆ ಬಳಿಕ ಅವರು ಬರುವಾಗ ನೈಸ್ ರಸ್ತೆ ಬಳಿ ಅವರ ಎರಡು ಕಾರ್ಗಳು, ಒಂದು ಫಾರ್ಚುನರ್ ಮತ್ತೊಂದು ರ್ಯಾಂಗ್ಲರ್ ಕಾರ್ ಏನಿದೆ, ಆ ಎರಡು ಕಾರ್ಗಳನ್ನ ಅಡ್ಡಗಟ್ಟಿ ಪೊಲೀಸರು ತಡೆ ಹಿಡಿತಾರೆ. ಆ ಒಂದು ಸಮಯದಲ್ಲಿ ದರ್ಶನ್ ಎರಡು ಕಾರ್ನಲ್ಲಿ ಇರೋದಿಲ್ಲ ಅನ್ನುವಂಥ ಮಾಹಿತಿ ಬರುತ್ತೆ. ಆದ್ರೆ ದರ್ಶನ್ ಅವರ ಆಪ್ತ ಫಾರ್ಚುನರ್ ಕಾರ್ನಲ್ಲಿ ಇರ್ತಾರೆ. ಆ ಒಂದು ಮಾಹಿತಿಯ ಮೇರೆಗೆ ಫಾರ್ಚುನರ್ ಕಾರನ್ನು ವಶಕ್ಕೆ ಪಡೆಯುವಂತ ಕೆಲಸ ಆಗುತ್ತೆ. ಆ ಬಳಿಕ ದರ್ಶನ್ ರ್ಯಾಂಗ್ಲರ್ ಕಾರ್ ಇದೇ ಹೊಸಕೆರೆಹಳ್ಳಿಯ ಅಪಾರ್ಟ್ಮೆಂಟ್ಗೆ ಬರುವಂತದ್ದು. ಈಗಾಗಲೇ ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ನಾವೀಗ ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿ ಅವರ ಅಪಾರ್ಟ್ಮೆಂಟ್ನ ಮುಂಭಾಗದಲ್ಲಿದ್ದೀವಿ. ಈಗಾಗಲೇ ದರ್ಶನ್ ಅವರು ಬೇರೆ ಮಾರ್ಗದಲ್ಲಿ, ಅಂದ್ರೆ ಪೊಲೀಸರ ದಿಕ್ಕನ್ನ ತಪ್ಪಿಸಿ ಅವರು ಈ ಒಂದು ಅಪಾರ್ಟ್ಮೆಂಟ್ಗೆ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇರುವಂತದ್ದು. ಮತ್ತೊಂದೆಡೆ ಕಾಮಾಕ್ಷಿ ಪಾಳ್ಯ ಠಾಣೆಯ ಇನ್ಸ್ಪೆಕ್ಟರ್ ನಾಗೇಶ್ ಅವರು ಹಾಗೆ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಸುಬ್ರಹ್ಮಣ್ಯ ಈಗಾಗಲೇ ಒಳಗಡೆ ತೆರಳಿರುವಂತದ್ದು. ಕೆಲವು ಅರೆಸ್ಟ್ ಪ್ರೊಸೀಜರ್ಗಳನ್ನುವಂಥದ್ದು ಇರುತ್ತೆ. ಆ ಅರೆಸ್ಟ್ ಪ್ರೊಸೀಜರ್ ಅನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಇಲ್ಲಿ ಕೂಡ ಭದ್ರತೆ ನಿಮಿತ್ತವಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತದ್ದು. ಈಗಾಗಲೇ ಪೊಲೀಸರು ಬರ್ತಾ ಇರುವಂತದ್ದು. ಇದರ ಜೊತೆಗೆ ದರ್ಶನ್ ಅವರಿಗೆ ಕೆಲವು ಆ ಒಂದು ಫಾರ್ಮಾಲಿಟೀಸ್ ಏನಿದೆ ಅದನ್ನ ತಲುಪಿಸಿ ಕೋರ್ಟ್ ಲೆಟರ್.
ಕಂಡವ್ರು ಸೋಷಿಯಲ್ ಮೀಡಿಯಾ ಪೇಜ್ಗೆ ಹೋಗಿ ಬಿಟ್ಟಿ ಕಾಮೆಂಟ್ ಹಾಕೋದನ್ನ ಬಿಟ್ಟು ಸ್ವಲ್ಪ ನ್ಯೂಸ್ ಚಾನೆಲ್ನ ಜಾಸ್ತಿ ನೋಡಿದ್ರೆ ಅವ್ರ ಆರೋಗ್ಯಕ್ಕೂ ಒಳ್ಳೇದು, ಜನರಲ್ ನಾಲೆಜ್ಗೂ ಒಳ್ಳೇದು ಅಂತ ಹೇಳಿ. ಎನಿವೆ, ನನ್ನ ಕಲೀಗ್ ದೀಪ್ತಿ ಮಾಹಿತಿಯನ್ನ ನೀಡ್ತಾ ಇದ್ರು. ದರ್ಶನ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರೆಸ್ಟ್ ಆಗ್ತಾರೆ. ಇದು ಹಳೆ ದೃಶ್ಯಗಳು. ಲೇಟೆಸ್ಟ್ ವಿಜುವಲ್ಸ್, ಲೈವ್ ಅಪ್ಡೇಟ್ ನಿರಂತರವಾಗಿ ನಾನ್ ಸ್ಟಾಪ್ ಕವರೇಜ್ನ ಭಾಗವಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ನೀವು ನೋಡ್ತಾ ಇದ್ದೀರಿ. ಕಾಮಾಕ್ಷಿ ಪಾಳ್ಯ ಇನ್ಸ್ಪೆಕ್ಟರ್ ನಾಗೇಶ್ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವರ ನಿವಾಸದ ಒಳಗಿದ್ದಾರೆ. ಅಲ್ಲಿಂದಲೇ ಅವರನ್ನ ಕರ್ಕೊಂಡ್ ಬರ್ತಾರೆ ಅರೆಸ್ಟ್ ಮಾಡಿಸಿ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಅರವಿಂದ್ ನೀಡ್ತಾ ಹೋಗ್ತಾರೆ. ಅರವಿಂದ, ಈಗ ಫ್ಲಾಟ್ ಒಳಗಿರೋ ಪೊಲೀಸರಿಗೆ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ಲಿಕ್ಕೆ ಹೆಚ್ಚಿಗೆ ಸಮಯ ಹಿಡಿಯೋದಿಲ್ಲ, ಅನ್ಲೆಸ್ ಯಾರು ಅರೆಸ್ಟ್ ಆಗ್ಬೇಕು ಅವರು ನಕರ ಮಾಡಿ ಕಾರಣ ಕೊಟ್ಟು ವಿಳಂಬ ಮಾಡದೆ ಹೋದ್ರೆ. ಸೊ ಆ ಪ್ರಕ್ರಿಯೆಗಳು ಹೇಗಿರುತ್ತೆ ವಿವರಿಸ್ತಾ ಹೋಗೋದಾದ್ರೆ.
ಎಸ್ ಸ್ಮಿತಾ, ಖಂಡಿತವಾಗ್ಲೂ ಕೂಡ ದರ್ಶನ್ ಅವರು ನಿನ್ನೆ ಮಡಿಕೇರಿಗೆ ಹೋಗಿದ್ರು. ಅವರ ಸ್ನೇಹಿತನ ಒಂದು ಫಾರ್ಮ್ ಹೌಸ್ಗೆ ಹೋಗಿದ್ರು ಅನ್ನುವಂತಹ ಮಾಹಿತಿ ಇತ್ತು. ಆ ಬಳಿಕ ಅವರು ತಮಿಳುನಾಡಿಗೆ ಹೋಗಿದ್ರು. ಟೋಲಲ್ಲಿ ಆ ದೃಶ್ಯಾವಳಿಗಳು ಕೂಡ CCTVಲಿ ಸೆರೆಯಾಗಿದ್ದು. ಆ ಬಳಿಕ ಅವರು ಬರುವಾಗ ನೈಸ್ ರಸ್ತೆ ಬಳಿ ಅವರ ಎರಡು ಕಾರ್ಗಳು, ಒಂದು ಫಾರ್ಚುನರ್ ಮತ್ತೊಂದು ರ್ಯಾಂಗ್ಲರ್ ಕಾರ್ ಏನಿದೆ, ಆ ಎರಡು ಕಾರ್ಗಳನ್ನ ಅಡ್ಡಗಟ್ಟಿ ಪೊಲೀಸರು ತಡೆ ಹಿಡಿತಾರೆ. ಆ ಒಂದು ಸಮಯದಲ್ಲಿ ದರ್ಶನ್ ಎರಡು ಕಾರ್ನಲ್ಲಿ ಇರೋದಿಲ್ಲ ಅನ್ನುವಂಥ ಮಾಹಿತಿ ಬರುತ್ತೆ. ಆದ್ರೆ ದರ್ಶನ್ ಅವರ ಆಪ್ತ ಫಾರ್ಚುನರ್ ಕಾರ್ನಲ್ಲಿ ಇರ್ತಾರೆ. ಆ ಒಂದು ಮಾಹಿತಿಯ ಮೇರೆಗೆ ಫಾರ್ಚುನರ್ ಕಾರನ್ನ ವಶಕ್ಕೆ ಪಡೆಯುವಂತ ಕೆಲಸ ಆಗುತ್ತೆ. ಆ ಬಳಿಕ ದರ್ಶನ್ ರ್ಯಾಂಗ್ಲರ್ ಕಾರ್ ಇದೇ ಹೊಸಕೆರೆಹಳ್ಳಿಯ ಅಪಾರ್ಟ್ಮೆಂಟ್ಗೆ ಬರುವಂತದ್ದು. ಈಗಾಗಲೇ ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ನಾವೀಗ ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿ ಅವರ ಅಪಾರ್ಟ್ಮೆಂಟ್ನ ಮುಂಭಾಗದಲ್ಲಿದ್ದೀವಿ. ಈಗಾಗಲೇ ದರ್ಶನ್ ಅವರು ಬೇರೆ ಮಾರ್ಗದಲ್ಲಿ, ಅಂದ್ರೆ ಪೊಲೀಸರ ದಿಕ್ಕನ್ನ ತಪ್ಪಿಸಿ ಅವರು ಈ ಒಂದು ಅಪಾರ್ಟ್ಮೆಂಟ್ಗೆ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇರುವಂತದ್ದು. ಮತ್ತೊಂದೆಡೆ ಕಾಮಾಕ್ಷಿ ಪಾಳ್ಯ ಠಾಣೆಯ ಇನ್ಸ್ಪೆಕ್ಟರ್ ನಾಗೇಶ್ ಅವರು ಹಾಗೆ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಸುಬ್ರಹ್ಮಣ್ಯ ಈಗಾಗಲೇ ಒಳಗಡೆ ತೆರಳಿರುವಂತದ್ದು. ಕೆಲವು ಅರೆಸ್ಟ್ ಪ್ರೊಸೀಜರ್ಗಳನ್ನುವಂಥದ್ದು ಇರುತ್ತೆ. ಆ ಅರೆಸ್ಟ್ ಪ್ರೊಸೀಜರ್ ಅನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಇಲ್ಲಿ ಕೂಡ ಭದ್ರತೆ ನಿಮಿತ್ತವಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತದ್ದು. ಈಗಾಗಲೇ ಪೊಲೀಸರು ಬರ್ತಾ ಇರುವಂತದ್ದು. ಇದರ ಜೊತೆಗೆ ದರ್ಶನ್ ಅವರಿಗೆ ಕೆಲವು ಆ ಒಂದು ಫಾರ್ಮಾಲಿಟೀಸ್ ಏನಿದೆ ಅದನ್ನ ತಲುಪಿಸಿ ಕೋರ್ಟ್ ಲೆಟರ್.